ತಂದೆ ಜೊತೆ ಒಂಥರ ಆದರೆ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರಾಗೋವರೆಗೆ ನೀವು ದೂರ ದೂರಿಗೆ ಮುಂಬೈ ಕಳಿಸ್ಬೇಕು ಅಂತ ಹೇಳಿ ಬಂದಾಗ ತುಂಬ ತಂದೆ ತಾಯಿ ಬೇಡ ನಮ್ಮ ಜೊತೆನೇ ಇರಲಿ ಅಂತ ಇರೋರು ಇದ್ದಾರೆ. ನೀವು ಒಬ್ಬನೇ ಮಗ ಅಂತ ಕೂಡ ಹೇಳಿದ್ರಿ. ಏನು ಹೇಗೆ ಕಳಿಸಿದ್ರಿ ನೀವು ಅಷ್ಟು ದೂರ ಮುಂಬೈಗೆ ಅಂತ?
ಇಲ್ಲ ಇಲ್ಲ, ಯಾಕೆಂದರೆ ಅವನು ಚಿಕ್ಕಂದಿನಿಂದಲೇ ಆ್ಯಕ್ಟಿಂಗ್ ಮೇಲೆ ತುಂಬ ಇಷ್ಟ ಇತ್ತು ಅವನಿಗೆ. ಸ್ಕೂಲಲ್ಲಿರುವಾಗಲೇ ಅವನೇ ಏನಾದರೂ ಕ್ರಿಯೇಟ್ ಮಾಡಿ ಮಕ್ಕಳನ್ನೆಲ್ಲ ಎಂಟರ್ಟೈನ್ ಮಾಡ್ತಿದ್ದ. ಸ್ಕೂಲ್ ಟೀಚರ್ಸ್ ಅವನಿಗೆ ಹೇಳ್ತಾಯಿದ್ರು, ಕ್ಲಾಸ್ ನೋಡ್ಕೊ, ಏನಾದರೂ ಒಂದು ಎಂಟರ್ಟೈನ್ ಮಾಡು ಅಂತ ಹೇಳಿ. ಇವನಿಗೆ ಚಿಕ್ಕ ಪುಟ್ಟ ಹುಡುಗ, 5 ವರ್ಷದ ಹುಡುಗನಿಗೆ ಬಿಟ್ಬಿಟ್ಟು ಹೋಗ್ತಾಯಿದ್ರು. ಆ ಥರ ಇದ್ದ ಹುಡುಗ ಮನೆಯಲ್ಲೂ ಅಷ್ಟೇ ಬಂದು ಅವನು ಸುಮ್ಮನೆ ಇರ್ತಾ ಇರಲಿಲ್ಲ. ಏನೋ ಒಂದು ಪೇಟ ಕಟ್ಕೊಳ್ಳೋದು, ಅರ್ಜುನ ಅಂತೆ ಬಿಲ್ ಬಾಣ ಮಾಡ್ಕೊಳ್ಳೋದು, ಬಾಲ ಕಟ್ಕೊಂಡು ಹನುಮಂತ ಅಂದ್ಕೊಳ್ಳೋ, ಹೀಗೆ ಏನಾದ್ರು ಮಾಡಿಕೊಂಡು ನನ್ನ ಬಟ್ಟೆಗಳನ್ನು ಅಲ್ಲಿ ಇಲ್ಲಿ ಹುಡುಕಿ ಏನೇನೋ ತೆಗೆದು ಕಾಸ್ಟ್ಯೂಮ್ ಅವನೇ ಮಾಡ್ಕೊಳ್ತಿದ್ದ. ಕನ್ನಡಿ ಮುಂದೆ ನಿಂತ್ಕೊಂಡು ಕುಣಿತಿದ್ದ, ಅವೆಲ್ಲ ನನಗೂ ತೋರಿಸ್ತಿದ್ದ. ಈ ಥರ ಅವನಿಗೆ ಆಸಕ್ತಿ ತುಂಬ ಇತ್ತು ಆ್ಯಕ್ಟಿಂಗ್ ಮೇಲೆ. ಅವನಿಗೆ ಗೊತ್ತಿತ್ತೋ ಏನೋ ಅವನಿಗೆ ಆಸಕ್ತಿ ಇದೆ ಅಂತ. ಇನ್ನು ಸ್ಕೂಲಲ್ಲೂ ಅಷ್ಟೇ, ಏನಾದರೂ ಕಾಂಪಿಟೇಷನ್, ಈಗ ಫ್ಯಾನ್ಸಿ ಡ್ರೆಸ್ ಎಲ್ಲ ಇದ್ದರೆ ಅವನೇನೋ ಮಾಡ್ತಾ ಇದ್ದ. ಒಂದು ಸಲ ಇದು ಚಾರ್ಲಿ ಚಾಪ್ಲಿನೆಲ್ಲ ಮಾಡ್ದ, ಎಲ್ಲರೂ ತುಂಬ ಇಷ್ಟಪಟ್ಟರು. ಪ್ರೈಸ್ ತೆಗಿತಿದ್ದ ಎಲ್ಲ ಕಡೆ. ಚಿಕ್ಕ ಹುಡುಗ ಆಗಿದ್ದಾನೆ. ಒಂದು ಕನ್ನಡ ನಾಟಕದಲ್ಲಿ ಕೂಡ ಮಾಡಿ ಅವನು ಸ್ಟೇಟ್ ಲೆವೆಲಲ್ಲಿ ಪ್ರಶಸ್ತಿ ಪಡೆದಿದ್ದಾನೆ.
ಈಗ ಸಣ್ಣ ಮಗು ಇರುವಾಗ ತುಂಬಾ
ಅಂಥ ಮಗುನ ಅವನು ಹೋಗೋ ದಾರಿಯಲ್ಲಿ ಬಿಡಬೇಕಲ್ವಾ? ಇನ್ನು ನಾನು ಒಬ್ಬ ಆ್ಯಕ್ಟ್ರೆಸ್ ಆಗಿದ್ದವಳು, ಅಂದರೆ ಸ್ಟೇಜಲ್ಲಿ ಮಾಡ್ತಾಯಿದ್ದೆ ತುಂಬ, ಎಲ್ಲ ತುಂಬ ಕಡೆ ಹೋಗಿದ್ದೀನಿ ನಾಟಕ ಮಾಡಿಕೊಂಡು.
ಓಕೆ. ಹಾಂ ಹಾಂ.
ಅದು ನೀವು ಗೊತ್ತಿದೆ, ಉಪಾಸನೆ ಸೀತಾರಾಮ್ ಎಲ್ಲ ಗೊತ್ತಾ?
ಹ್ಮ್
ಅವ್ರ ಜೊತೆಲ್ಲ ಆ್ಯಕ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನನಗೆ ಆವಾಗ ಈವನ್ ಫಿಲ್ಮು ಕೂಡ ಆಫರ್ ಬಂದಿತ್ತು.
ಓಕೆ.
ಬಟ್ ಇವನು ತುಂಬ ಚಿಕ್ಕವನಾಗಿದ್ದ ನನಗೆ.
ಹಾಂ
ಹಾಗಾಗಿ ನನ್ನ
ಹಾಂ
ಫ್ಯಾಮ್ಲಿನೇ ಫಸ್ಟ್ ಪ್ರಿಫರೆನ್ಸ್ ಇತ್ತು, ಹೋಗಲಿಲ್ಲ.
ಹಾಂ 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 ಹಾಂ.
ಹಾಗೆ ಪ್ರತಿಯೊಂದರಲ್ಲಿಯೂ ನಾವು ಕಲಾವಿದರಾಗಿ ಕಲಾವಿದನ ಅರ್ಜಿ ಏನಿರುತ್ತೆ ಅದು ಗೊತ್ತಾಗುತ್ತೆ ಅಲ್ವಾ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೇನೋ ಅವನು ಎಲ್ಲಿ ಹೋದರೂ ಅವನು ಸರಿ ಚೆನ್ನಾಗಿ ಮಾಡ್ತಾನೆ ಅನ್ನೋ ಧೈರ್ಯ ಇತ್ತು,
ಹ್ಮ್.
ಮುಂದೆ ಬರ್ತಾನೆ ಅನ್ನೋ ಧೈರ್ಯ ನನಗೆ ಖಂಡಿತ ಇತ್ತು.
ಹಾಂ.
ಆಮೇಲೆ ಒಂದು ವೇಳೆ ವರ್ಕೌಟ್ ಆಗಲಿಲ್ಲ ಅಂದರೆ ಅವನ ಕೆಲಸ ಅವನ ಕೈಯಲ್ಲಿ ಇದೆ ಅಲ್ವಾ, ಫ್ಯಾಷನ್ ಡಿಸೈನ್.
ಹ್ಮ್ ಹ್ಮ್
ಅವನಿಗೆ ತುಂಬ ಬೇಡಿಕೆ ಇತ್ತು ಆ ಫೀಲ್ಡಲ್ಲೂ.
ಹ್ಮ್
ಅವನು ಆಲ್ ಇಂಡಿಯಾ ಸ್ಕೋರರ್ ಅವನು.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ರಿಗೂ ಅವನ ಮೇಲೆ ಎಲ್ಲ ವಿಷಯದಲ್ಲೂ ಒಂಥರ ಅವನು ಹುಟ್ಟದಲ್ಲಿಂದಲೇ ಎಲ್ಲರೂ ಫೇವ್ರೇಟ್ ಅನ್ಬೇಕು, ಆ ಥರ ಬೆಳೆದ ಮಗ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಧೈರ್ಯ ಇತ್ತು, ಅವನು ಸಾಧಿಸ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಬಿಟ್ಕೊಟ್ವಿ.
ಹ್ಮ್. ಸಣ್ಣವರಿದ್ದಾಗ ತುಂಬಾ ಕ್ಯೂಟ್ ಹುಡುಗ ಅಂತಾನೆ ಹೇಳ್ಬೋದು ಫೋಟೋ ನೋಡಿದಾಗ. ಸೊ ಏನ್ ಹೇಳ್ತಾ ಇದ್ರು ಫ್ಯಾಮಿಲಿಯಲ್ಲೆಲ್ಲ ನಿಮ್ ಮಗನ್ಗೆಲ್ಲಾದ್ರೂ ಕರ್ಕೊಂಡು ಹೋದಾಗ ಎಲ್ಲ?
ಎಲ್ಲರೂ ಹೇಳ್ತಾಯಿದ್ರು ತುಂಬ ಕ್ಯೂಟಾಗಿದ್ದಾನೆ ಕ್ಯೂಟಾಗಿದ್ದಾನೆ ಅಂತ ಎಲ್ಲ ಮುದ್ದು ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಇವನ್ ಒಂದೊಂದು ಸಲ ನನ್ನ ಪಿಕ್ ಮಾಡೋಕ್ಕೆ ಇವ್ರು ಬಂದಾಗ, ಅವ್ರ ಜೊತೆ ಬಂದಾಗೆಲ್ಲ ಒಳ್ಳೆ ಬ್ರಿಟಿಷ್ ಥರ ಇದ್ದಾನೆ ಅಂತಲೂ ಹೇಳ್ತಾಯಿದ್ರು.
ಹ್ಮ್. ಓಕೆ.
ತುಂಬ ಅಲ್ಲಿ ಕಲಾಕ್ಷೇತ್ರದಂತೂ ಎಲ್ರದ್ದು ಫೇವ್ರೇಟ್ ಅವನು.
ಹ್ಮ್
ನಾಟಕ ಎಲ್ಲ ನಾನು ಮಾಡೋಕ್ಕೆ ಹೋದರೆ ಫುಲ್ ನಾಟಕ, 5 ವರ್ಷದ ಮಗು ತನುವು ನಿನ್ನದೇ ಮನವು ನಿನ್ನದೇ ಅಂತ ಒಂದು ನಾಟಕದಲ್ಲಿ ನಾನು ಮಾಡ್ತಾಯಿದ್ದೆ.
ಹ್ಮ್
ಇವನು ಪ್ರಾಂಪ್ಟರ್, ಯಾರಾದ್ರು ಮರ್ತ್ಬಿಟ್ರೆ ಇವನು ಇಲ್ಲಿ ಕೂತ್ಕೊಂಡು ಹೇಳ್ತಿದ್ದ.
ಹ್ಮ್ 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 ಹ್ಮ್. ಓಕೆ. ಏನು ಕಿತಾಪತಿ ಏನ್ ಮಾಡ್ತಾ ಇದ್ರು? ತುಂಬಾ ಸ್ಟೂಡಿಯಸ್, ಸೈಲೆಂಟ್ ಹುಡುಗನ ಅಥವಾ?
ಇಲ್ಲ, ಹಾಗೆ ಕಿತಾಪತಿ ಅಂದರೆ ನನ್ನ ಹತ್ರ ತುಂಬ ಚೇಷ್ಟೆ ಮಾಡ್ತಿದ್ದ, ಕಾಲು ಎಳೀತಿದ್ದ. ಹಾಗೆ ಅಲ್ಲದೆ ಇಲ್ಲ, ಆ ಥರ ಏನು ಬೇರೆ ಥರ ತರಲೇ ಅಲ್ಲ.
ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನ್ಪಿದ್ಯಾ?
ಚೇಷ್ಟೆ ಮಾಡಿದ್ದ.
ಹಾ.
ಒಂದಿನ ನಾನು ಆಫೀಸಿಂದ ಮನೆಗೆ ಬಂದಿದ್ದೆ ತಡ, ನಾನೇನು ಹೇಳ್ತೀನಿ ಅದನ್ನೇ ಹೇಳೋಕ್ಕೆ ಶುರು ಮಾಡ್ದ.
ಹ್ಮ್.
ಅದು ಎಷ್ಟು ಎಷ್ಟು ಹೊತ್ತು ಅಂದರೆ ಎಲ್ಲೇ ಮೀರುತ್ತೆ ಅನ್ನಲ್ಲ ಅಲ್ಲಿವರೆಗೂ. ಕೊನೆಗೆ ತಡೀಲಾರ್ದೆ ಒಂದು ಪಿಲ್ಲೋ ಹಿಡ್ಕೊಂಡು ಒಂದು ಬಾರಿಸಿದೆ. ಪಿಲ್ಲೋದಲ್ಲಿ ಕೈಲಿ ಹೊಡೆದ್ರೆ ನೋವಾಗುತ್ತೆ ಅಂತ ಪಿಲ್ಲೋ ಹಿಡಿದು ಅದು ಬಾರಿಸಿದ್ದೆ.
ಹಾ.
ನಮ್ಮ ಅಮ್ಮನಿಗೊಂದು ಅಭ್ಯಾಸ ಇದೆ, ಪಿಲ್ಲೋಕ್ಕೆಲ್ಲ ಅದು ಓಪನ್ ಆಗುತ್ತೆ ಅಂತ ಹುಕ್ ಹಾಕಿರೋದು. ಆ ಹುಕ್ ತಾಗಿತ್ತು ಅವನಿಗೆ.
ಹ್ಮ್ ಹ್ಮ್ ಹ್ಮ್.
ಅತ್ತ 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 ನೀ ನನಗೆ ಹೊಡೆದ್ಬಿಟ್ಟೆ, ನನಗೆ ಹೊಡೆದ್ಬಿಟ್ಟೆ
ಓಕೆ. ಯಾರಿಗೆ ತುಂಬಾ ಹೆದರ್ಕೋತಾ ಇದ್ರು ನಿಮ್ಮಿಬ್ಬರಲ್ಲಿ? ತಂದೆ ಅಂದ್ರೆ ಭಯನಾ, ತಾಯಿ ಅಂದ್ರೆ ಭಯನಾ, ಯಾವ ರೀತಿ?
ತಂದೆ.
ಓಕೆ. ಏನಾದ್ರೂ ಬೇಕು ಅಂದ್ರೆ, ಏನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ನಿಮ್ಮ ಹತ್ರ ಬರ್ತಿದ್ರ ಅಥವಾ ತಂದೆ ಹತ್ರ ಬರ್ತಿದ್ರ?
ಇಲ್ಲ, ಅದು ಇಬ್ಬರ ಹತ್ರನೂ ಹಾಗೆ ಅಂತಿಲ್ಲ, ಅವನು ಯಾರು ಫಸ್ಟ್ ಎಕ್ಸಸೈಬಲ್ ಸಿಗ್ತಾರೆ ಅವ್ರನ್ನ ಹೇಳ್ತಿದ್ದ.
ಹಾ ಹಾ. ಓಕೆ.
ಏನು ಅದರಲ್ಲೆಲ್ಲ ಏನಿರಲಿಲ್ಲ.